ಡಾಕ್ಟರ್ ಬಾಬಾಸಾಹೇಬರ ಅಂಬೇಡ್ಕರರ ನೂರ ಮೂವತ್ನಾಲ್ಕು ನೇಯ ಜಯಂತಿಯ ನಿಮಿತ್ಯವಾಗಿ ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ವತಿಯಿಂದ ಸಂಕಲ್ಪ ಎಜ್ಯುಕೇಶನ ಮತ್ತು ರೂರಲ ಡೆವಪಮೆಂಟ ಸೊಸೈಟಿ ವೃದ್ಧಾಶ್ರಮ ಹಾಗೂ ಆಶ್ರಯ ಸದಾರ ಮಹಿಳಾ ವಸತಿ ಗೃಹ ಹಾಗೂ ಶ್ರೀ ದೊದನಾನಾ ವಿಕಾಸ ಶಿಕ್ಷಣ ಸಂಸ್ಥೆ ಬುದ್ಧಿ ಮಾಂದ್ಯ ಮಕ್ಕಳ ವಸತಿ ಯುತ ವಿಶೇಷ ಶಾಲೆ ಹಿಡಕಲ ಡ್ಯಾಂ ಇವರಿಗೆ ಸೌಲಭ್ಯಗಳ ವಿತರಣಾ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಈಶ್ವರ ಮಾರುತಿ ಗುಡಜ ರವರು ಸಂಘಟನೆಯದಿಂದ ಒಳ್ಳೆಯ ಉದ್ದೇಶ ಇದ್ದರೆ ಹಂತವರಿಗೆ ಸಂಘಟನೆ ಬೆಂಬಲವಾಗಿ ನಿಲ್ಲವುದು ಅನ್ಯಾಯಕ್ಕೊಳಗಾದ ಜನರಿಗೆ ನ್ಯಾಯ ಕೊಡಿಸುವುದು. ನ್ಯಾಯನೀತಿ ಧರ್ಮವನ್ನು ಕಾಪಾಡುವುದು ಸಂಘಟನೆಯ ಮುಖ್ಯ ಉದ್ದೇಶ ಅನ್ಯಾಯದ ವಿರುದ್ಧ ಸಿಡಿದೆಳುವುದೇ ನಮ್ಮ ಸಂಘಟನೆಯ ಮುಖ್ಯ ಧೈಯವಾಗಿದೆ ಎಂದು ಹೇಳಿದರು. ಡಾಕ್ಟರ್ ಅಂಬೇಡ್ಕರ್ ಎಲ್ಲರಿಗೂ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸ್ವಾತಂತ್ರ್ಯ ದೊರಕಿಸಲು ಶ್ರಮಿಸಿದವರು. ಅಂತಹ ಮಹಾತ್ಮರ ಸ್ಮರಣೆ ಮಾಡುವುದು ಇಂದು ನಮಗೆಲ್ಲರಿಗೂ ಸಂಭ್ರಮದ ವಿಚಾರವೇ. ಭಾರತದ ಕಾನೂನು ಸುವ್ಯವಸ್ಥೆ, ಅಸ್ಪೃಶ್ಯತೆ ನಿವಾರಣೆ, ಪ್ರಜೆಗಳ ಮೂಲಭೂತ ಕರ್ತವ್ಯ, ಸಮಾನತೆ. ಶಿಕ್ಷಣ ಕ್ಷೇತ್ರ ಸೇರಿದಂತೆ ಹಲವು ಕ್ಷೇತ್ರಗಳಿಗೆ ಅವರು ನೀಡಿದ ಕೊಡುಗೆ ಇಂದಿಗೂ ಸ್ಮರಣೀಯವಾಗಿವೆ ಎಂದರು. ಗೌರವ ಅಧ್ಯಕ್ಷರಾದ ಮಹಾನಿಂಗ ಶಿರಗುಪ್ಪಿ ಮಾತನಾಡಿ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಿಕೊಂಡು ಬಂದಿದ್ದೇನೆ ನಾಲ್ಕು ಬಾರಿ ಸದಸ್ಯನಾಗಿ ಜನರ ಸೇವೆ ಮಾಡಿದ್ದೇನೆ ಆದ್ದರಿಂದ ಸಂಘಟನೆ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೆಯಲಿ. ಯುವಕರಿಗೆ ಹೆಚ್ಚಿನ ಪ್ರೋತ್ಸಾಹ ಮಾಡೋಣ ವಿದ್ಯಾಭ್ಯಾಸಕ್ಕೆ ಬಡ ಜನರಿಗೆ ನಮ್ಮಿಂದ ಸಾಧ್ಯವಾದಷ್ಟು ಸಹಾಯ ಮಾಡೋಣ ಎಂದು ಸಲಹೆ ನೀಡಿದರು ನಾವು ಸಂಘಟನೆಯಿಂದ ಹೆಚ್ಚಾಗಿ ಶಿಕ್ಷಣಕ್ಕೆ ಒತ್ತು ನಿಡೋಣ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ರಾಜ್ಯಾಧ್ಯಕ್ಷರು ಈಶ್ವರ ಗುಡಜ ಮಹಾನಿಂಗ ಶಿರಗುಪ್ಪಿ, ಗ್ರಾಮ ಪಂಚಾಯತ ಸದಸ್ಯರು ಮನಗುತ್ತಿ. ಅಶೋಕ ಕುಮಾರನಾಯಕ ಕೋಣ್ಣೂರ ಪುರಸಭೆ ಸದಸ್ಯರು ಮುದಲಿಂಗ ಗೋರಬಾಳ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ಪ್ರಮುಖರು. ನಾಗಪ್ಪ ಹರಿಜನ, ಮುತ್ತುಸ್ವಾಮಿ, ಸಂತು, ಕಿರಣ, ಕರಣ, ರೋಹಿತ. ಅಬಜಲ ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಅವರು ಕೇವಲ ದಲಿತರಿಗೆ ಕೊಟ್ಟಿಲ್ಲ, ಪ್ರತಿಯೊಂದು ಜಾತಿಗೂ ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಜಾತಿಗೂ ಕಾನೂನುಗಳನ್ನು ಕೊಟ್ಟಿದ್ದಾರೆ. ಅದರ ದುರಾದೃಷ್ಟಕರ ವಿಷಯ ಸಂಗತಿ ಏನಂದ್ರ, ಬಾಬಾ ಸಾಹೇಬ್ರವ್ರನ್ನ ಕೇವಲ ಒಂದೇ ಜಾತಿಗೆ ಸೀಮಿತ ಮಾಡುವಂತ ಕೆಲಸಗಳ ನಡೀತಾ ಇದ್ದಾವ. ಆದ್ರಿಂದ ಬಾಬಾ ಸಾಹೇಬರು ಇವತ್ತು ಕೇವಲ ಎಸ್ ಸಿದವ್ರಿಗೆ ಮಾತ್ರ ಅಲ್ಲ, ಇಡೀ ಒಂದು ಭಾರತ ದೇಶ ಇರುವ ಆರು ಸಾವಿರ ಜಾತಿ ಮೇಲ್ಪಟ್ಟ ಜಾತಿಯವರಿಗೂ ಸಹಿತ ಸಂವಿಧಾನಗಳು ಕೊಟ್ಟಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ. ಈ ದಿನ ನಾವು ಜೀವಿಸುತ್ತಿರುವ ಭೂಮಿಯ ವಯಸ್ಸು ಎಷ್ಟಂದ್ರೆ ನಾಲ್ಕುನೂರ ಅರವತ್ತು ಕೋಟಿ ವರ್ಷಗಳೆಂದು ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಮಾನವನು ಈ ಭೂಮಿ ಭೂಮಿಗೆ ಬಂದು ಇಪ್ಪತ್ತು ಲಕ್ಷ ವರ್ಷಗಳೆಂದು ಅಂದಾಜು ಮಾಡಲಾಗಿದೆ. ವಿಶ್ವದ ಬೇರೆ ಬೇರೆ ಇದನ್ನು ನೋಡಿದಾಗ ನಮ್ಮ ಭಾರತ ಸಂಸ್ಕೃತಿ ಅನ್ನೋದು ಬಹಳ ಗಟ್ಟಿಯಾಗಿದೆ. ಪ್ರಪ್ರಥಮವಾಗಿ ಒಂದು ಮೊದಲು ಹೆಂಗಿತ್ತಪ್ಪ ಅಂದ್ರೆ ಈ ದೇಶ ಮನುವಾದಿಗಳ ಕೈಯಾಗಿತ್ತು. ಮನುವಾದಿಗಳಂದ್ರೇನ ಇವ್ರು ಈ ದೇಶವನ್ನ ಅಧಿಕಾರ ಇಟ್ಕೋತಾರ. ಅವಾಗ ಒಂದು ಗ್ರಂಥ ಬರೀತಾರ್ರಿ. ಆ ಗ್ರಂಥ ಏನಂದ್ರ ಬ್ರಾಹ್ಮಣ್ಯೋಸ್ಯ ಮುಖಮಾಸೀದ ಬಾಹು ರಾಜನಕಥಂ ಊರು ತದಸ್ಯ ಯದವೈಶ್ಯ ಪದಾಂಬ ಶೂದ್ರ ಅಚಾಯತ. ಇದರ ಅರ್ಥ ಮುಖದಿಂದ ಬ್ರಾಹ್ಮಣನು ಹುಟ್ಟಿದಾನೆ, ತೋಳುಗಳಿಂದ ಕ್ಷೇತ್ರನು ಹುಟ್ಟಿದಾನೆ, ತೊಡೆಗಳಿಂದ ವೈಶ್ಯನು ಹುಟ್ಟಿದಾನೆ, ಪಾದಗಳಿಂದ ಶೂದ್ರನು ಹುಟ್ಟಿದಾನೆ ಅಂತೇಳಿ ಬರೆದು ನಮಗ ನಮ್ಮ ನಮ್ಮನ್ನು ಎಲ್ಲರನ್ನು ಏನು ಮಾಡಿದ ಅಂದ್ರೆ ಶಿಕ್ಷಣದಿಂದ ವಂಚನನ್ನಾಗಿ ಮಾಡಿ ವಂಚನೆಯನ್ನಾಗಿ ಮಾಡಿದ್ರು. ಯಾವಾಗ? ಮೊದಲು ಪೂರ್ವದಲ್ಲಿ. ಅವಾಗ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ತೈತಿ. ಬಾಬಾ ಸಾಹೇಬ್ರು ಏನ್ ಹೇಳ್ತಾರಂದ್ರ, ನೀವು ಮೊದಲು ಶಿಕ್ಷಣವಂತರಾಗಬೇಕು. ಅದಕ್ಕಾಗಿ ನಾವು ಎಷ್ಟೇ ಕಷ್ಟ ಬಂದರೂ ಸಹಿತ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡುವಂತ ಕೆಲಸ ಆಗ್ಬೇಕು. ಶಿಕ್ಷಣ ಇದ್ದಾಗ ಮಾತ್ರ ನಾವು ಬದುಕಕ್ಕೆ ಸಾಧ್ಯ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರ. ಇವತ್ ನೋಡ್ರಿ, ಇವ್ರ ತಾಯಿಯವ್ರು ನೋಡಿದಾಗ ನಂಗೆ ಸಾವಿತ್ರಿಬಾಯಿ ಫುಲೆ ಅವ್ರು ನೆನಪಾಗ್ತಾರ. ಯಾಕಂದ್ರೆ ನಾವು ಸಾವಿತ್ರಿಬಾಯಿ ಫುಲೆ ಅವ್ರು ನೋಡಿದಿಲ್ಲ ನೋಡಿದಲ್ಲ ನೋಡಿಲ್ಲ, ಆದ್ರೆ ನಿಮ್ಮಲ್ಲಿ ನಾವು ಅವ್ರನ್ನ ಕಾಣ್ತೀವಿ. ಯಾಕಂದ್ರ ಸಾವಿತ್ರಿಬಾಯಿ ಫುಲೆ ಅವರು ನಮ್ಮ ಸಮಾಜಕ್ಕ ಮತ್ತೆಲ್ಲರಿಗೂ ಶಿಕ್ಷಣ ಕೊಡಿಸ್ಬೇಕಂತೇಳಿ ಮನೆಯಿಂದ ಒಂದು ಸೀರೆ ಉಟ್ಕೊಂಡ್ ಬರ್ತಿರ್ತಾರೆ. ಮನೆಯಿಂದ ಒಂದು ಸೀರೆ ಉಟ್ಕೊಂಡ್ ಬಂದಾಗ ಅವಾಗ ಕಿಡಿಗೇಡಿಗಳು ಅವರಿಗೆ ಸೆಗಿ ಸೆಗಣಿ ಉಗಿಯುವಂತ ಕೆಲಸ ಮಾಡಿದಾಗ ಆ ಸೀರೆಯನ್ನು ಆ ತಾಯಿ ತೆಗೆದಿಟ್ಟ ಮತ್ತೊಂದು ಸೀರೆ ಉಟ್ಕೊಂಡ ಶಿಕ್ಷಣ ಕೊಟ್ಟಿರುವಂತ ಯಾರಾದ್ರೂ ಇದ್ರೆ ಅದು ತಾಯಿ ಸಾವಿತ್ರಿಬಾಯಿ ಫುಲೆ ಅವರು. ಇವತ್ತು ನಾವು ಸರ್ವ ಸರಸ್ವತಿಯನ್ನ ಪೂಜೆ ಮಾಡ್ತೀವಿ, ಸರಸ್ವತಿ ನಮ್ಮನ್ನ ಇದನ್ನ ಮಾಡ್ತೀವಿ. ಆದ್ರೆ ನಮಗೆ ಶಿಕ್ಷಣವಂತ ಕೊಡಿಸಿದಂತ ಯಾರಾದ್ರೂ ಇದ್ರೆ ಜ್ಯೋತಿಬಾ ಫುಲೆ ಅವರು ಮತ್ತು ಸಾವಿತ್ರಿಬಾಯಿ ಫುಲೆ ಅವ್ರನ್ನ ಅಂತ ಬಹಳ ಸಂದರ್ಭದಲ್ಲಿ ಹೇಳ್ತೀವಿ. ಬಾಬಾ ಸಾಹೇಬ್ರ ಅಮರವಾಣಿಗಳನ್ನ ಹೇಳ್ತಾರೆ. ಬಾಬಾ ಸಾಹೇಬ್ರ ಒಂದು ಮಾತು ಹೇಳ್ತಾರ, ಸುಖವಾಗಿ ಬದುಕಬೇಕೆಂಬ ಆಸೆ ಇಲ್ಲದ ಜನರು ಅದನ್ನು ಪಡೆಯುವ ಛಲ ಇರುವುದಿಲ್ಲ. ಅಂತಹ ಜನರು ಪ್ರಗತಿ ಹೊಂದಿರುವ ರಾಷ್ಟ್ರದಲ್ಲಿ ಇದ್ದರೂ ತಮ್ಮ ಸ್ಥಿತಿಗತಿಯಿಂದ ಉತ್ತಮಗೊಳ್ಳಲು ಯಾವ ಪ್ರಯತ್ನವನ್ನು ಮಾಡಲಾರರು. ಆಗ ಅವರು ಮತ್ತಷ್ಟು ಬಡತನ ಕೂಪದಲ್ಲಿ ನರಳುತ್ತಾರೆ ಅಂತ ಹೇಳ್ತಾರ. ಬಾಬಾ ಸಾಹೇಬರು ಬಹಳ ಅರ್ಥ ಐತಿ ಇದ್ರೊಳಗ. ಸುಖವಾಗಿ ನಾನು ಮಾತ್ರ ಒಳ್ಳೆ ಬಟ್ಟೆ ಹಾಕೋದಲ್ಲ, ನನ್ನ ಜೊತೆ ಇರುವಂತವ್ರು ಅವರು ಸಹಿತ ಒಳ್ಳೆ ಬಟ್ಟೆ ಹಾಕೊಂಡು ತಿರುಗಾಡ್ಬೇಕು ಅಂತ ಹೇಳಿ ಬಾಬಾ ಸಾಹೇಬ್ರು ಹೇಳ್ತಾರ. ಬಾಬಾ ಸಾಹೇಬ್ರು ಅಂಬೇಡ್ಕರ್ ಇನ್ನೊಂದು ಮಾತು ಹೇಳ್ತಾರ, ತಮಗೆ ಜನ್ಮ ನೀಡಿದ ಜನಾಂಗದ ಏಳಿಗೆಗೆ ದುಡಿಯುವ ಕರ್ತವ್ಯಶೀಲರೇ ಧನ್ಯರು. ತಮ್ಮ ಜನಾಂಗಕ್ಕೆ ತಗಲಿರುವ ಗುಲಾಮ್ಗಿರಿಗಳನ್ನು ಸಂಕಲಗಳನ್ನು ಕಡದೊಗೆಯುವ ತನಕ, ತಮ್ಮ ಹಕ್ಕು ಅಧಿಕಾರ ಗಳಿಸುವ ತನಕ ಸನ್ಮಾನಕ್ಕೆ ಆಸೆ ಪಡದೆ, ಅಪಮಾನಕ್ಕೆ ಅಂಜದೆ, ಬಿರುಗಾಳಿಯನ್ನು ಲೆಕ್ಕಿಸದೆ ಮುನ್ನಡೆದು ಗುರಿ ಸಾಧಿಸುವರೇ ಧನ್ಯರು ಅಂತ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತೇನು ನಾವು ಬಂದಿದ್ದೀವಿ, ನಮಗೆ ಸನ್ಮಾನ ಮಾಡತ್ತಿಲ್ಲ, ನಮ್ಗೆ ಹಾರ ಹಾಕಿಲ್ಲ, ನಮಗೆ ಮಾಲಿ ಹಾಕಿಲ್ಲ, ನಮಗೆ ಕುರ್ಚೆ ಕೊಟ್ಟಿಲ್ಲ. ನಾವು ತಳಗ್ ಕೂತಾದ್ರೂ ಬಾಬಾ ಸಾಹೇಬ್ರ ವಿಚಾರಗಳನ್ನ, ಬಾಬಾ ಸಾಹೇಬ್ರ ಹಾದಿಗಳನ್ನ ನಾವು ಪಡ್ಕೋಬೇಕು ಅಂತ ಅಂದಾಗ ಮಾತ್ರ ನಾವು ಏನಾರ ಒಂದು ಮಾಡಕ್ ಸಾಧ್ಯ ಆಗ್ತೈತಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರ, ಸಾಮಾಜಿಕ ಬಹಿಷ್ಕಾರ ಎಂಬ ಶಿಕ್ಷೆಯು ಕೆಳಜಾತಿ ಜನರನ್ನು ಹದ್ದುಬಸ್ತಿನಲ್ಲಿಡುವ ಮೇಲುಜಾತಿ ಜನರ ಕೈಯಲ್ಲಿರುವ ಪ್ರಬಲ ಅಸ್ತ್ರ. ಇವತ್ತೇನಾಗೈತೆ ಅಂದ್ರೆ ನಾವು ಶಿಕ್ಷಣದಿಂದ ವಂಚನೆ ವಂಚಿತರಾಗಿದ್ದೀವಿ. ನಮ್ಗೆ ಶಿಕ್ಷಣ ಇಲ್ಲ, ಸಾಕಷ್ಟು ಸೌಲಭ್ಯಗಳಿದಾವ, ಅದನ್ನ ಪಡ್ಕೋಬೇಕನ್ನೋದು ಛಲ ನಮ್ಮಲ್ಲಿ ಬರ್ಲಿಲ್ಲ. ನಮಗ ಈ ರೀತಿ ಹೋದ್ರ ಹಾದಿ ತೋರ್ಸೋರು ಯಾರು ಇಲ್ದಂಗ ಆಗೈತಿ. ಅದಕ್ಕಾಗಿ ಇಂಥ ಗುರುಗಳು ಅಂತ ನಮ್ಮ ಎಲ್ಲ ನಾಯಕರದಾರಲ್ಲ, ಇವ್ರ ಇವ್ರ ಜೊತೆಗೆ ನಾವೆಲ್ಲರೂ ಹೋಗಿ ಒಂದ್ ಏನಾರ ಒಂದು ಮಾಡಿದಾಗ ಮಾತ್ರ ನಾವ್ ಏನಾರ ಒಂದು ಸಾಧನೆ ಮಾಡಕ್ಕಾಗ್ತೈತಿ. ಬಾಬಾ ಸಾಹೇಬ್ರ ಸಂವಿಧಾನ ಕೊಡ್ಬೇಕಾದ್ರ ಎರಡು ಮಕ್ಕಳನ್ನ ಕಳ್ಕೊಂಡಿದಾರೆ. ಇಂಗ್ಲೆಂಡ್ದಾಗ ಬಾಬಾ ಸಾಹೇಬ್ರು ಓದ್ತಾ ಇರ್ತಾರ, ಟೆಲಿಗ್ರಾಮ್ ಬರುತ್ತೆ, ಎನಿ ಎಮರ್ಜೆನ್ಸಿ ಅಂತೇಳಿ. ಅವ್ರ ಫ್ರೆಂಡ್ ಕೇಳ್ತಾನ, ಬಾಬಾ ಸಾಹೇಬ್ರ any emergency? Yes there emergency. ಏನಾಯ್ತ್ರಿ ಬಾಬಾ ಸಾಹೇಬ್ರ? ಇಲ್ಲ, ನನ್ನ ಮಗ ಪ್ರೀತಿ ಮಗ ಸತ್ತೋಗಿದ್ದಾನೆ. ಹಂಗಾದ್ರೆ ನೀವು ವಾಪಸ್ ಹೋಗ್ಬಿಡ್ರಿ ಭಾರತಕ್ಕೆ ಅಂತ ಹೇಳ್ತಾರ. ಆದ್ರೆ ಬಾಬಾ ಸಾಹೇಬ್ ಹೇಳ್ತಾರ, ನನ್ನ ಒಬ್ಬ ಮಗ ಸತ್ತಾನಂತೇಳಿ ಏನಾರ ನಾ ಭಾರತ ದೇಶಕ್ಕೆ ಹೋದಿನಂದ್ರ ನನ್ನ ನಂಬಿರುವಂತ ಕೋಟ್ಯಾನ್ ಕೋಟಿ ಜನ ಭಿಕ್ಷುಕರಾಗ ಆಗ್ತಾರಂತ ಹೇಳ್ತಾರ ಬಾಬಾ ಸಾಹೇಬ್ರು. ಇವತ್ತು ನಮ್ಮ ಮನ್ಯಾಗ ಯಾರ ನನಗೆ ಫೋನ್ ಮಾಡಿದ್ರಂದ್ರ ನಾ ಇಲ್ಲೇ ಕಾರ್ಯಕ್ರಮ ಬಿಟ್ಟು ಹೋಗ್ತೇನೆ ಅಂತಾದ ಬಾಬಾ ಸಾಹೇಬ್ರು ಏನ್ ಮಾಡಿದಾರಂದ್ರ ಅವ್ರ ಮಗ ಸತ್ರನು ಹೋಗ್ಲಿಲ್ಲ ಅಂದ್ರೆ ತಿಳ್ಕೊಂಡ್ ಬಿಡ್ರಿ ಬಾಬಾ ಸಾಹೇಬ್ರ ಕಷ್ಟ ಎಷ್ಟು ಪಟ್ಟಿರ್ಬೋದು ಅಂತೇಳಿ. ಬಾಬಾ ಸಾಹೇಬ್ರದ ಕೂದಲೇನು ನಾವು ಆಗಲ್ಲ, ಯಾಕಂದ್ರೆ ಅವರು ಲೈಟ್ ಕಂಬದ ಮೇಲೆ ಬೆಳಕದ ಮೇಲೆ ಕೂತ್ಕೊಂಡು ಇವತ್ತು ನಮಗೆ ಶಿಕ್ಷಣ ಕೊಟ್ಟಿದ್ದಾರೆ. ಈ ಹಿಂದೆ ಒಂದು ಮನು ಸಂವಿಧಾನ ಇತ್ತು. ಆ ಮನು ಸಂವಿಧಾನ ಏನಿತ್ತಂದ್ರ ಹೆಣ್ಮಕ್ಳನ್ನ ಹೆರಿಗೆ ಫ್ಯಾಕ್ಟರಿ ಅನ್ನಾಗಿ ಮಾಡಿತ್ತ. ಬರೀ ಹೆಣ್ಮಕ್ಳು ಹೆಂಗಿತ್ತಂದ್ರ ಫಸ್ಟ್ ಮನು ಸಂವಿಧಾನ ಇದ್ದಾಗ ಮಕ್ಕಳ ಹಿಡಿಬೇಕು, ಮನ್ಯಾಗಿರ್ಬೇಕು ಅಷ್ಟೇ ಇತ್ತು. ಆದ್ರೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ನನ್ನ ತಾಯಿಯಾದಂತ ಶಿಕ್ಷಕರಾಗ್ತಾ ಇದಾರ, ಆಮೇಲೆ I A S ಮಾಡ್ತಾ ಇದಾರ, ಕೆ ಎ ಎಸ್ ಮಾಡ್ತಾ ಇದಾರ, ಇಂಥ ವೇದಿಕೆ ಮೇಲೆ ಕೊಂಡಾಡ್ತಾರ, ರಾಜ್ಯದ ಸಿ ಎಂ ಆಗ್ತಾರ, ರಾಜ್ಯದ ಪ್ರಧಾನಮಂತ್ರಿ ಆಗ್ತಾರ. ಅದಕ್ಕೆ ಕಾರಣ ಯಾರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೊದಲ ಮೊದಲ ಏನೊಂದು ವಿಷಯಗಳನ್ನ ನನ್ನ ಫಸ್ಟ್ ಹೆಣ್ಣು ಮಕ್ಕಳಿಗೆ ನಾನು ಒಂದು ಪ್ರೆಸ್ ಮೀಟ್ಗೆ ಹೋಗಿರ್ತಾರೆ ಬಾಬಾ ಸಾಹೇಬ್. ಬಾಬಾ ಸಾಹೇಬ್ರ ಪ್ರೆಸ್ ಮೀಟ್ ಹೋದಾಗ ಇಂಗ್ಲೆಂಡ್ದವ್ರು ಕೇಳ್ತಾ ಇರ್ತಾರೆ, ಬಾಬಾ ಸಾಹೇಬ್ರ ಮತ್ತು ನೀವು ನಿಮ್ಮ ಭಾರತ ಹೆಣ್ಮಕ್ಳಿಗೆ ಯಾಕೆ ಮಹಾರಾಣಿ ಅಂತೀರಿ ಅಂತ. ಬಾಬಾ ಸಾಹೇಬ್ರು ಹೇಳ್ತಾರತ್ತ, ನೀವು ಕೈ ಯಾಕೆ ಮುಗಿತೀರಿ, ಕೈ ಹೆಣ್ಮಕ್ಳು ಕೊಡೋದು ಮುಗಿತೀರಿ, ಮತ್ ನೀ ಯಾಕೆ ನೀನ್ ರಾಣಿಗೆ ಕೈ ಯಾಕೆ ಮುಗಿತೀರಿ ಅಂತ ಕೇಳಿದಾಗ ಅವಾಗ ಬಾಬಾ ಸಾಹೇಬ್ರು ಹೇಳ್ತಾರ, ಭಾರತ ದೇಶದಾಗ ಎಷ್ಟು ಹೆಣ್ಣು ಮಕ್ಕಳು ಅದಾರಲ್ಲ ಅವರೆಲ್ಲ ನಮ್ಮ ತಾಯಂದ್ರಿದ್ದಂಗ, ಅದಕ್ಕಾಗಿ ನಾವು ಅವ್ರಿಗೆ ಗೌರವದಿಂದ ಕೈ ಮುಗಿತೀವಿ ಅಂತ ಹೇಳ್ತಾರೆ ಬಾಬಾ ಸಾಹೇಬ್.
ಒಂದು ಹೆಣ್ಮಗಳು ಇರ್ತಾಳ ತಹಸೀಲ್ದಾರ್ ಕಚೇರಿ ತಳಗ, ಆಕಿ ಕೂತ ಚಪ್ಪಲಿ ಹೊಲಿಯಾತ ಹೊಲ್ಯಾತಿರ್ತಾಳ. ಆ ಚಪ್ಪಲಿ ಮನೆ ಮನು ಸಂವಿಧಾನ ಇದ್ದಾಗ್ರಿ ಚಪ್ಪಲಿ ಹೊಲ್ಯಾತಿರ್ತಾಳ. ಆಕಿ ಗರ್ಭಿಣಿ ಇರ್ತಾಳ್ರಿ. ಗರ್ಭಿಣಿ ಇದ್ದಾಗ ಆಕಿ ಏನ್ ಅಂತಾಳ ಅಂದ್ರದ, ನನ್ನ ಮಗ ಹುಡ್ತಾನು, ಇನ್ನು ನನ್ನ ಗಂಡನ ಕಿತ್ರ ಹೆಚ್ಚಾಗಿ ಚಪ್ಪಲಿಗಳನ್ನ ಹೊಲದ ನನ್ನ ಸಾಕ್ತಾನಂತೇಳಿ ಆಗ ಮನು ಸಂವಿಧಾನ ಇದ್ದಾಗ ಹೇಳ್ತಾಳ. ಆಗ ಈಗ ತಾಯಿ, ಆ ತಾಯಿ ಏನ್ ಹೇಳ್ತಾಳ ಅಂದ್ರೆ, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬಂದಾಗ ಆ ತಾಯಿ ಏನ್ ಹೇಳ್ತಾಳ ಅಂದ್ರ, ನನ್ನ ಮಗ I A S ಆಗ್ತಾನ, ನನ್ನ ಮಗ I P S ಆಗ್ತಾನ, ನನ್ನ ಮಗ ಎಮ್ ಎಲ್ ಎ ಆಗ್ತಾನ, ನನ್ನ ಮಗ ಮಂತ್ರಿ ಆಗ್ತಾನ, ನಮ್ಮ ಮಗ ಸಿ ಎಂ ಆಗ್ತಾನ ಅಂತೇಳಿ ಯಾಕೆ ಹೇಳ್ತಾಳ ಅಂದ್ರ ತಾಯಿ ಸಂವಿಧಾನ ನಂಬಿ ಹೇಳ್ತಾಳ. ಅದಕ್ಕಾಗಿ ನಾವೆಲ್ಲರೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತವಾಗಿ ತಾವೆಲ್ಲರೂ ಬಂದಿರಲ್ಲ, ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಧನ್ಯವಾದಗಳು.